ಶಿಲ್ಪಕಲೆಯನ್ನು ನೋಡಿ ಆವತ್ತಿನಿಂದ ನನಗೆ ಒಂದು ಮನಸ್ಸು, ನಾನು ಕೂಡ ಈ ಥರದ್ದು ಮಾಡಬೇಕಂತೇಳಿ ನನ್ನ ಮನಸ್ಸಿನಲ್ಲಿ ಉದಯ ಆಯಿತು. ಮೇಸ್ತ್ರಿಯು ನಾನೇ, ಆಚಾರ್ಯ ನಾನೇ, ಕಲ್ಲು ಹೊಡೆದದ್ದು ನಾನೇ, ಕಲ್ಲು ಕಟ್ಟಿದ್ದು ನಾನೇ, ಮೇಲೆ ಚಾವಣಿ ಹಂಚು ಹಾಕಿದ್ದು ನಾನೇ. ನಾನು ಸಂಪೂರ್ಣವಾಗಿ ದೊಡ್ಡ ಪ್ರಾಜೆಕ್ಟ್ ಅಂತ ತಗೊಂಡದ್ದು ನಮ್ಮ ಕುಂತೂರು ದೇವಸ್ಥಾನ, ಕುಂತೂರು ಅರ್ಬಿ ಮಹಾಲಿಂಗೇಶ್ವರ ದೇವಸ್ಥಾನ, ಕುಂತೂರು ಮಹಾಲಿಂಗೇಶ್ವರ ದೇವಸ್ಥಾನ.
ಹಾ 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 ಹಾ
ನನ್ನೊಟ್ಟಿಗೆ ಕೆಲಸ ಮಾಡ್ತಿದ್ದವನೇ ಅದನ್ನು ಮಾಡಿದ. ಆ ಇಪ್ಪತ್ತೈದು ವರ್ಷವು ನಿರಂತರವಾಗಿ ಒಂದು ದೇವಸ್ಥಾನದ ಕೆಲಸ ನಡೀತಿದೆ. ಮೊದಲಿನ ಕಾಲದ ದೇವಸ್ಥಾನಗಳು ಹಾಳು ಬಿದ್ದದ್ದನ್ನೇ ಸರಿ ಮಾಡಲಿಕ್ಕೆ ಇನ್ನೂ ನಮಗೆ ನಮ್ಮ ಕೈಯಿಂದ ಆಗ್ತಾ ಇಲ್ಲ. ಸೌತಡ್ಕದ ಮಹಾಗಣಪತಿ ದೇವಸ್ಥಾನದಲ್ಲಿ ಕೆಲಸ ಮಾಡಿದ್ದೆ.
ಹಾ
ಕೊಕ್ಕಡ ಶ್ರೀ ವೈದ್ಯನಾಥೇಶ್ವರ ದೇವಸ್ಥಾನದಲ್ಲಿ, ಮಹಾವಿಷ್ಣು ದೇವಸ್ಥಾನ ಪುತ್ತೂರು ಅಂದರೆ ಎಡಮಂಗಲ ಪಂಚಲಿಂಗೇಶ್ವರ ದೇವಸ್ಥಾನ, ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದೇನೆ.
ಅದೆಲ್ಲ ನೀವು ಹ್ಮ್
ಈಗ ಸ್ಥಳೀಯವಾಗಿ ಮರ್ದಾಳ ಮಹಾಲಿಂಗೇಶ್ವರ ದೇವಸ್ಥಾನದ ಕೆಲಸ ಆಗ್ತಾ ಉಂಟು ಮತ್ತು ನಿಂತಿಕಲ್ನ ಬಳಿಯಲ್ಲಿ ನಿಡ್ವಾಳ ಮಹಾವಿಷ್ಣುಮೂರ್ತಿ ದೇವಸ್ಥಾನದ ಕೆಲಸ. ಯಕ್ಷಗಾನ ದಿವಸ ಬಂತು, ಇಲ್ಲಿ ಯಕ್ಷಗಾನ ಸ್ಟಾರ್ಟ್ ಆಯಿತು. ಈ ವಠಾರದಲ್ಲಿ ಮಳೆಯೇ ಅವತ್ತು ಬರಲಿಲ್ಲ. ಸುತ್ತು ಸುತ್ತು ಎಲ್ಲ ಕಡೆ ಮಳೆ. ಇಲ್ಲಿ ದಾಮಸ್ಕಟ್ಟೆಗೆ ಮಳೆ ಬಂದಿದೆ, ಬೆಳ್ಮಣಿಗೆ ಮಳೆ ಬಂದಿದೆ, ಎಲ್ಲ ಕಡೆ ಮಳೆ ಬಂದಿದೆ. ಇಲ್ಲಿ ಬೆಳಗಿನ ತನಕ ಮಳೆ ಬರಲಿಲ್ಲ. ಅದೊಂದು ಪವಾಡೆಯಾಗಿ ಹೋಗಿದೆ.
ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಸಂಚಲನ ಮಾಧ್ಯಮಕ್ಕೆ ಸ್ವಾಗತ. ನಾನು ದೀಪಕ್ ಹೊಸ್ಮಠ. ಬಂಧುಗಳೇ, ನಾವೆಲ್ಲರೂ ದಿನನಿತ್ಯವೂ ಕಾಣದ ದೇವನನ್ನು ಭಜಿಸಿ, ಪೂಜಿಸಿ, ನಮಿಸಿ ಸ್ಮರಿಸುತ್ತೇವೆ. ನಮ್ಮ ಊರಿನಲ್ಲಿ ಅಥವಾ ಸೀಮೆಯಲ್ಲಿ ದೇವರಿಗೊಂದು ಅಂದದ ಗುಡಿ, ಗೋಪುರ, ದೇವಾಲಯವನ್ನು ಕಟ್ಟಿಸಿ ಉತ್ಸವ, ಜಾತ್ರೆ ಹೀಗೆ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳನ್ನು, ವೈದಿಕ ಕಾರ್ಯಕ್ರಮಗಳನ್ನು ನಡೆಸಿ ಭಕ್ತಿಯ ಸುದೆ ಹರಿಸುತ್ತೇವೆ. ಇಂತಹ ಸುಂದರ ದೇವಾಲಯವನ್ನು ಓರ್ವ ಶಿಲ್ಪಿಯು ತನ್ನ ತಾಳ್ಮೆ, ಸಹನೆ, ಭಕ್ತಿ ಹಾಗೂ ಚಾಕಚಕ್ಯತೆಯಿಂದ ನಿರ್ಮಿಸಿದಾಗ ಮಾತ್ರ ಅದಕ್ಕೊಂದು ಅಂದ ತುಂಬಿ ಭಕ್ತಿಯ ಕೋಡಿ ಹರಿದು ಭಕ್ತರ ದಂಡೆಯಲ್ಲಿ ಸೇರುತ್ತದೆ. ಅಂತಹ ಸುಮಾರು ನೂರಕ್ಕೂ ಮಿಕ್ಕ ದೇವಾಲಯಗಳಿಗೆ ಅಂದದ ರೂಪ ಕೊಟ್ಟು ಸುಂದರ ದೇವಾಲಯ ನಿರ್ಮಿಸಿದ ಶಿಲ್ಪಿ ಇಂದು ನಮ್ಮೊಂದಿಗಿದ್ದಾರೆ. ಹಲವಾರು ವರ್ಷಗಳಿಂದ ಕರ್ನಾಟಕ, ಕೇರಳ, ಮಹಾರಾಷ್ಟ್ರ ಹೀಗೆ ಮೂರು ರಾಜ್ಯಗಳಲ್ಲಿ ಇಂತಹದೊಂದು ಪುಣ್ಯದ ಕೆಲಸ ಮಾಡುತ್ತಿರುವ ಬೆಳ್ಮನ್ ಸಮೀಪದ ಸಂಕಲ್ಕರಿಯದ ಶಿಲ್ಪಿ ಈಶ್ವರಚಂದ್ರ ಅವರ ಮನೆಗೆ ನಾವಿಂದು ಬಂದಿದ್ದೇವೆ. ಬನ್ನಿ, ಅವರ ಕತೆ ಕೇಳೋಣ. ದೇವಾಲಯ ನಿರ್ಮಾಣದ ಹಿಂದಿರುವ ಶ್ರಮ, ಅದರ ಫಲ ಹಾಗೂ ಆ ಪುಣ್ಯ ಕಾರ್ಯದ ಬಗ್ಗೆ ತಿಳಿಯೋಣ. ಸ್ವಾಗತ ನಿಮಗೆ ಶಿಲ್ಪಿಯ ಬದುಕಿನ ಕಥೆಯ ಸಂಚಲನದ ಹೊಸ ವಿಷಯಕ್ಕೆ. ಸರ್ ನಮಸ್ತೆ.
ನಮಸ್ತೆ.
ಸಂಚಲನ ಮಾಧ್ಯಮಕ್ಕೆ ಸ್ವಾಗತ. ಈಗ ಒಂದು ಕರ್ನಾಟಕ, ಕೇರಳ ಹಾಗೂ ಮಹಾರಾಷ್ಟ್ರ ಮೂರು ರಾಜ್ಯಗಳಲ್ಲಿ ಹಲವಾರು ದೇವಾಲಯಗಳನ್ನು ನಿರ್ಮಿಸಿದ ಶಿಲ್ಪಿಯಾಗಿ ನಿಮ್ಮ ಒಂದು ಅನುಭವದ ಮಾತು ಹಾಗೂ ನಿಮ್ಮ ಒಂದು ಬದುಕಿನ ಕಥೆಯನ್ನು ನಮ್ಮ ವೀಕ್ಷಕರಿಗಾಗಿ ನೀವು ತಿಳಿಸಿಕೊಡ್ಬೇಕು. ಈಗ ಈ ಶಿಲ್ಪಿ ವೃತ್ತಿ ಅಂತ ಹೇಳೋದು ನೀವೊಂದು ಸುಮಾರು ಒಂದು ಎಷ್ಟು ವರ್ಷಗಳಿಂದ ಮಾಡ್ತಾ ಬಂದಿದ್ದೀರಿ?
ನಾನೊಂದು ಮೂವತ್ತೈದು ವರ್ಷದಿಂದ ಈ ವೃತ್ತಿಯನ್ನು ಮಾಡ್ತಾ ಇದ್ದೇನೆ.
ಹಾಂ
ನನ್ನ ಒಂದು ಇಪ್ಪತ್ತು ವರ್ಷ ಪ್ರಾಯದಿಂದ ನನಗೆ ಈ ಕೆಲಸ ಸ್ಟಾರ್ಟ್ ಮಾಡಿದ್ದೇನೆ.
ಹಾಂ
ಅಂದರೆ ಮೊದಲೆಲ್ಲ ದೇವಸ್ಥಾನಗಳಂದರೆ ಶಿಲ್ಪಿಗಳು ಸ್ವಲ್ಪ ಕಡಿಮೆ ಇದ್ದರು ಮತ್ತು ಕೆಲಸ ತುಂಬ ಕಠಿಣ ಇತ್ತು.
ಹಾಂ ಹಾಂ ಓಕೆ.
ಈಗ ಏನಷ್ಟು ಸುಲಭ ಇಲ್ಲ. ಈಗೆಲ್ಲ ಮಿಷನರಿ ಬಂದಿದೆ, ಕಲ್ಲುಗಳೆಲ್ಲ ಕಟ್ಟಾಗ್ತವೆ ಮಿಷನರಿಯಲ್ಲಿ. ನಾವು ಅದರ ಕಾರ್ನಿಸಸ್ ಮತ್ತು ಡಿಸೈನ್ ಮಾತ್ರ ಈಗ ಮಾಡೋದು, ಅದು ಸ್ವಲ್ಪ ಸುಲಭ ಈಗ ಕೆಲಸ. ಮೊದಲು ಭಾರಿ ಕಠಿಣ ಇತ್ತು. ಅಂದರೆ ಎಲ್ಲ ಉಳಿಯಲ್ಲೇ ಕೆತ್ತನೆ ಮಾಡಬೇಕು, ಜನ ಜಾಸ್ತಿ ಬೇಕಾಗಿದ್ದರು, ದಿನಗಳು ಜಾಸ್ತಿ ಬೇಕಾಗ್ತಿತ್ತು, ತುಂಬ ವರ್ಷಗಳು ಹಿಡಿತಿತ್ತು ಒಂದು ದೇವಸ್ಥಾನವನ್ನು ಇದು ಮಾಡಬೇಕಂದ್ರೆ.
ಹಾಂ,
ಈಗ ಒಂದು ವರ್ಷದಲ್ಲಿ ಕೂಡ ಒಂದೊಂದು ದೇವಸ್ಥಾನವನ್ನು ಪೂರೈಸಲಿಕ್ಕೆ ಆಗ್ತದೆ.
ಅಂದರೆ ಸುಮಾರು ಒಂದು ಎಷ್ಟು ವರ್ಷ ಪ್ರಾಯದಲ್ಲಿ ನೀವು ಇದನ್ನು ಈ ಕೆಲಸವನ್ನು ಶುರು ಮಾಡಿದ್ರಿ? ಎಷ್ಟು ನಿಮ್ಮ ಏಜ್ ಅಂದರೆ ಈಗ ಬಾಲ್ಯದಲ್ಲಿ ಏನಾದರೂ ಈ ಕೆಲಸವನ್ನು ಕಲ್ತಿದ್ರಾ ಈ ಥರ ಏನಾದರೂ?
ನಾನು ಹೌದು, ನಾನು ಶಾಲೆಗೆ ಜಾಸ್ತಿ ಕಲೀಲಿಕ್ಕೆ ಆಗಲಿಲ್ಲ. ಅಂದರೆ ನಮಗೆ ತುಂಬ ಬಡತನ ಇತ್ತು.
ಹಾಂ
ನನ್ನ ತಂದೆಯವರು ನಾನು ಏಳನೆಯಲ್ಲಿ ಇರುವಾಗಲೇ ತೀರಿ ಹೋಗಿದ್ದಾರೆ.
ಹಾಂ ಹಾಂ
ನನ್ನ ತಾಯಿಯವರು ನೋಡಿಕೊಳ್ಳಲಿಕ್ಕೆ ನಮ್ಮಲ್ಲಿ ಯಾರೂ ಇರಲಿಲ್ಲ.
ಕಷ್ಟ ಆಗ್ತದೆ. ಹಾಂ ಹಾಂ
ಹಾಗೆ ಶಾಲೆಯನ್ನು ಬಿಟ್ಟು ನನ್ನ ತಾಯಿಯನ್ನು ನೋಡಿಕೊಂಡು ನೋಡಿ ಕೆಲಸ ಮಾಡಿ ನೋಡಿಕೊಳ್ತಿದ್ದೆ. ಹಾಗೆ ಹದಿನೈದು ವರ್ಷ ಪ್ರಾಯದಲ್ಲಿ ನಾನು ಕೆಲಸ ಸ್ಟಾರ್ಟ್ ಮಾಡಿದ್ದೇನೆ.
ಹಾಂ ಹಾಂ
ಅಂದರೆ ದೇವಸ್ಥಾನದ ಕೆಲಸ ಅಂತ ಅಲ್ಲ, ಈ ಬಿಲ್ಡಿಂಗ್, ದೇವ ಮನೆ ಕಟ್ಟುವುದು, ಬಾವಿ ಕೆಲಸಗಳು ಈ ಥರದ್ದೆಲ್ಲ ಮಾಡಿದ್ದೇನೆ. ಕಲ್ಲು ಒಡೆಯುವುದು ಎಲ್ಲ.
ಹಾಂ
ಹದಿನಾಲ್ಕು ವರ್ಷ ಪ್ರಾಯದಲ್ಲಿ ನನಗೆ ಒಂದು ದೇವರ ವರ ಅಂತ ಹೇಳಿದರೆ, ನಾನು ಏಳನೆಯಲ್ಲಿರುವಾಗ ನಮ್ಮ ಇಲ್ಲೇ ದಾಮಸ್ಕಟ್ಟೆ ಶಾಲೆಯಲ್ಲಿ ಓದ್ತಾ ಇದ್ದೆ ಏಳನೆಯಲ್ಲಿರುವಾಗ.
ಹಾಂ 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 ಹಾಂ
ಆಗ ನಮ್ಮ ಸಿಸ್ಟರ್ಸು ನಮ್ಮನ್ನು ಬೇಲೂರು, ಹಳೆಬೀಡು, ಹಂಪೆ ಈ ಥರ ಎಲ್ಲ ಶಿಲ್ಪಕಲೆ ಇರುವ ಜಾಗಕ್ಕೆ ಪ್ರವಾಸ ಕರ್ಕೊಂಡು ಹೋಗಿದ್ದರು.
ಹಾಂ ಶಿಲ್ಪಕಲೆಗಳ ಬೆಳಿಗ್ಗೆ ಊರಿಗೆ. ಹಾಂ ಹಾಂ
ಆ ಶಿಲ್ಪಕಲೆಯನ್ನು ನೋಡಿ ಆವತ್ತಿನಿಂದ ನನಗೆ ಒಂದು ಮನಸ್ಸು, ನಾನು ಕೂಡ ಈ ಥರದ್ದು ಮಾಡಬೇಕಂತೇಳಿ ನನ್ನ ಮನಸ್ಸಿನಲ್ಲಿ ಉದಯ ಆಯಿತು.
ಹಾಂ ಹಾಂ
ಹಾಗೆ ನಾನು ಬರೀ ಎಂಟನೇ ಕ್ಲಾಸಿಗೆ ನನ್ನ ವಿದ್ಯಾಭ್ಯಾಸ ನಿಂತು ಹೋಯಿತು, ಹಣ ಇಲ್ಲದೆ, ಬಡತನದಿಂದ.
ಓಕೆ. ಹಾಂ ಹಾಂ
ಹಾಗೆ ಮತ್ತು ಈ ಕೆಲಸ ಬಿಟ್ಟ ಕೂಡಲೇ ನಾನು ನಮ್ಮ ಜೀವನಕ್ಕಾಗಿ ನನ್ನ ತಾಯಿಯನ್ನು ಸಾಕಬೇಕಾಗಿತ್ತು, ನನ್ನ ಜೀವನ ನಡೆಯಬೇಕಾಗಿತ್ತು.
ಹಾಂ
ಅದಕ್ಕೆ ನಾನು ಸಿಕ್ಕಿದ ಕೆಲಸಗಳನ್ನು ಮಾಡ್ತಾ ಹೋದೆ.
ಓಕೆ. ಹಾಂ
ನನಗೆ ಅಂದರೆ ಒಂದು ದೇವರ ಅನುಗ್ರಹ ಏನಂದರೆ, ನಾನು ಯಾವ ಕೆಲಸವನ್ನು ನೋಡ್ತೇನೋ ಅದನ್ನು ಬರೀ ಒಂದು ಗಂಟೆಯಲ್ಲಿ ಮಾಡುವ ಚಾಕತ್ಯ ಇತ್ತು.
ಮಾಡಿ ಮುಗಿಸ ಅಷ್ಟು. ಹಾಂ, ಚಾಕಚಕ್ಯತೆ.
ಈ ಸಾರಣೆ ಆಗಲಿ, ಮನೆ ಕಟ್ಟುವುದಾಗಲಿ, ಗ್ರಾನೈಟ್ ಹಾಕುವುದಾಗಲಿ, ಎಲ್ಲ ಕೆಲಸಗಳು, ಕಲ್ಲು ಹೊಡೆಯುವುದಾಗಲಿ, ಎಲ್ಲವನ್ನು ನಾನು ಅತ್ಯಂತ ಶೀಘ್ರವಾಗಿ ನೋಡಿದ ಕೂಡಲೇ ಕಲಿಯುತ್ತಿದ್ದೆ.
ಓಕೆ. ಹಾಂ ಹಾಂ ಓಕೆ. ಹಾಂ ಹಾಂ ಅಂದರೆ ಈಗ ಅದಕ್ಕೆ ಗುರು ಅಂತ ಈ ಥರ ಯಾರು ಇಲ್ವಾ?
ಹಾಗೆ ನಮ್ಮ ಊರಿನಲ್ಲಿ ಅದೇ ಅದೇ ನಾನು ಹೇಳುತ್ತಾ ಬರೋದು ಅದನ್ನೇ.
ಹ್ಞೂ ಹ್ಞೂ
ಎಲ್ಲರಿಗೂ ಎಲ್ಲ ಕೆಲಸಗಳಿಗೂ ಒಂದು ಗುರಿ ಇರ್ತದೆ. ಆದರೆ ನನ್ನ ಜೀವನದಲ್ಲಿ ನನಗೆ ಗುರು ಅಂತ ಯಾರೂ ಇರಲಿಲ್ಲ.
ಹಾಂ, ಗುರು ಇಲ್ಲದೆ ಕಲಿತ ವಿದ್ಯೆ. ಹಾಂ ಹಾಂ, ಕ ನೋಡಿ ನೋಡಿ.
ಗುರು ಇಲ್ಲದೆ ಎಲ್ಲವನ್ನು ಕಲಿತಾಯಿ ಕಲಿತದ್ದು ನೋಡಿಯೇ ನೋಡಿದ್ದೆ ನೋಡಿದರೆ ಸ್ವಲ್ಪ ಒಂದು ಅರ್ಧ ಗಂಟೆ ನಿಂತು ನೋಡಿದರೆ ಯಾವ ಕೆಲಸವಾದರೂ ಸರಿ ಅದನ್ನು ನಾನು ಕಲಿತೇನೆ.
ಹಾಂ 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 ಹಾಂ
ಮನೆ ಕಟ್ಟುವುದರಿಂದ ಮನೆಯನ್ನು ನಾನು ಹದಿನೆಂಟು ವರ್ಷ ಪ್ರಾಯದಲ್ಲೇ ನಾನು ಮನೆ ಕಟ್ಟಿದೆ. ನಮಗೆ ಅದರ ಮೊದಲು ನಾವು ಮನೆ ಇರಲಿಲ್ಲ, ಏನಿಲ್ಲ, ಒಂದು ಗುಡಿಸಲಲ್ಲಿದ್ದು.
ಹಾಂ ಹಾಂ ಅಂದರೆ ಇದೇ ಇದೇ ಜಾಗದಲ್ಲಿ ಮನೆ ಇತ್ತ ನಿಮ್ಮದು?
ಹದಿನೆ ಅಲ್ಲ ಅಲ್ಲ ನಾವು ಪೆರ್ಮದೆಯಲ್ಲಿದ್ದವು.
ಹಾಂ
ಪೆರ್ಮದೆಯಲ್ಲಿ ನಮಗೆ ಅಲ್ಲಿ ಎಮ್ ಆರ್ ಪಿ ಎಲ್ಗೆ ನಮ್ಮ ಮನೆ ಜಾಗ ಎಲ್ಲ ಹೋದ ನಂತರ ಇಲ್ಲಿ ಬಂದು ಹದಿನೈದು ವರ್ಷ ಆಯ್ತಷ್ಟೇ ಈ ಮನೆಗೆ ಬಂದು.
ಹಾಂ ಹಾಂ, ಈ ಮನೆಗೆ ಬಂದು. ಓಕೆ. ಹಾಂ ಹ್ಞೂ
ಅದರ ಮುಂಚೆ ಅಲ್ಲಿದ್ದು.
ಹ್ಞೂ
ಆ ಹದಿನೆಂಟು ವರ್ಷ ಪ್ರಾಯದಲ್ಲಿ ನಾವು ಮನೆ ಕಟ್ಟಿದ್ದರಿಂದ ಹೇಳಿದರೆ, ಈಗ ಮನೆ ಕಟ್ಟಲಿಕ್ಕೆ ಮೇಸ್ತ್ರಿಗಳು ಬೇಕು, ಆಚಾರ್ಯಗಳು ಬೇಕು, ಎಲ್ಲ ಬೇಕು. ಹಾಗೆ ನಾನು ಮನೆ ಕಟ್ಟಿದ್ದು ಅಂದರೆ ಹೇಳಿ ಎಲ್ಲವನ್ನು ನಾನೇ ಮಾಡಿದ್ದು.
ಹಾಂ ಹಾಂ
ಮೇಸ್ತ್ರಿಯು ನಾನೇ, ಆಚಾರ್ಯ ನಾನೇ, ಕಲ್ಲು ಹೊಡೆದದ್ದು ನಾನೇ, ಕಲ್ಲು ಕಟ್ಟಿದ್ದು ನಾನೇ, ಮೇಲೆ ಚಾವಣಿ ಹಂಚು ಹಾಕಿದ್ದು ನಾನೇ, ಎಲ್ಲ ಒಬ್ಬನೇ ಮಾಡಿದ್ದು.
ಹಾಂ ಹಾಂ ಹಾಂ
ಆಗ ನಮ್ಮ ಊರಿನ ಜನ ಎಲ್ಲ ನೋಡಿ, ಇವನೆಂಥ ಹುಡುಗಪ್ಪ, ಎಲ್ಲವನ್ನು ಒಬ್ಬನೇ ಮಾಡ್ತಾನೆ, ಎಲ್ಲ ನೋಡಿದ ಕೂಡಲೇ ಕಲಿತಾನೆ.
ಹಾಂ. ಈಗ ಹದಿನೆಂಟು ವರ್ಷ ಪ್ರಾಯದಲ್ಲಿ ನೀವು? ಹಾಂ
ಹದಿನೆಂಟು ವರ್ಷ ಪ್ರಾಯದಲ್ಲೇ ನಾನು ಮನೆ ಕಟ್ಟಿದ್ದೇನೆ.
ಹಾಂ ಹಾಂ
ನನ್ನ ತಂದೆ ತಾಯಿ ಮತ್ತು ಒಂದು ವರ್ಷ ಇದ್ದರು. ನಾನು ಹತ್ತೊಂಬತ್ತು ವರ್ಷ ಪ್ರಾಯ ಆಗುವ ನನ್ನ ತಾಯಿ ಕೂಡ ತೀರಿ ಹೋಗಿದ್ದು ಹೋದರು.
ಹಾಂ. ಅಂದರೆ ಅಣ್ಣ ತಮ್ಮ ಅಕ್ಕ?
ಅಣ್ಣ ಅಣ್ಣಂದಿರು ಇಬ್ಬರು ಇದ್ದರು, ಅಕ್ಕಂದಿರು ನನಗೆ ನಾಲ್ಕು ಜನ.
ಹಾಂ ಹಾಂ ಹಾಂ
ಎಲ್ಲರಿಗೆ ಮದುವೆ ಆಗಿತ್ತು. ನನ್ನನ್ನು ನೋಡಿಕೊಳ್ಳುವವರು ಯಾರಿರಲಿಲ್ಲ.
ಹಾಂ ಹಾಂ.
ಅದಕ್ಕಾಗಿ ತಾಯಿಯನ್ನು ನೋಡಿಕೊಳ್ಳಲಿಕ್ಕೂ ಜನ ಇಲ್ಲ.
ಹ್ಞೂ ಹ್ಞೂ.
ಆದ್ದರಿಂದ ನಾನೇ ದುಡಿದು ನನ್ನ ತಾಯಿಯನ್ನು ನೋಡಿದೆ. ಒಂದು ಆರು ವರ್ಷ, ಹದಿನಾಲ್ಕು ವರ್ಷದಿಂದ ಇಪ್ಪತ್ತು ವರ್ಷ ತನಕ.
ಹಾಂ
ಇಪ್ಪತ್ತು ನನಗೆ ಇಪ್ಪತ್ತನೇ ವರ್ಷ ಕಾಲಿಡುವಾಗ ನನ್ನ ತಾಯಿ ಕೂಡ ತೀರಿ ಹೋದರು.
ಹಾಂ
ನನ್ನ ಹದಿಮೂರನೇ ಹದಿನಾಲ್ಕನೇ ವರ್ಷ ಪ್ರಾಯದಲ್ಲಿ ನನ್ನ ತಾಯಿ ತಂದೆ ಕೂಡ ತೀರಿ ಹೋಗಿದ್ದರು.
ಹಾಂ
ಹಾಗೆ ನನಗೆ ಎಲ್ಲವನ್ನು ನಾನೇ ಮಾಡಬೇಕಾಗಿತ್ತು.
ಹಾಂ
ಮತ್ತು ಅದೇ ಅದಕ್ಕಾಗಿ ನಾನು ಎಲ್ಲವನ್ನು ಕಲಿತಾ ಬಂದೆ.
ಹಾಂ
ಹಾಗೆ ಎಲ್ಲ ಕೆಲಸಗಳನ್ನು ನೋಡಿ ಕಲಿತು ಮತ್ತು ಇಪ್ಪತ್ತನೇ ವರ್ಷ ಪ್ರಾಯ ಆಗುವಾಗ ದೇವಸ್ಥಾನದ ಕೆಲಸಗಳು, ನಮ್ಮ ಮಾಸ್ಟ್ರು ಒಬ್ಬರಿದ್ದರು, ನಾನು ಶಾಲೆಯಲ್ಲಿ ಕಲಿತ ಮಾಸ್ಟ್ರು, ಅವರಿಗೆ ನನ್ನ ಮೇಲೆ ತುಂಬ ಅಭಿಮಾನ ಇತ್ತು.
ಹಾಂ ಹಾಂ ಹಾಂ
ಹಾಗೆ ನಾನು ಚಿಕ್ಕದಿನಿಂದಲೇ ಇದನ್ನೆಲ್ಲ ಮಾಡೋದನ್ನು ನೋಡಿ ಅವರೇ ಮೊದಲು ಕರೆದು ಕೆಲಸ ಕೊಟ್ಟರು ದೇವಸ್ಥಾನದಲ್ಲಿ.
ಹಾಂ ಹಾಂ.
ಹಾಗೆ ನ ಮೊದಲು ದೇವಸ್ಥಾನ ನಾನು ನಾನು ಸಂಪೂರ್ಣವಾಗಿ ದೊಡ್ಡ ಪ್ರಾಜೆಕ್ಟ್ ಅಂತ ತಗೊಂಡದ್ದು ನಮ್ಮ ಕುಂತೂರಿನ ಕಡಬ ತಾಲೂಕಿನಲ್ಲಿ, ಈಗ ಕಡಬ ತಾಲೂಕು, ಮೊದಲು ಅದು ಪುತ್ತೂರಿಗಿತ್ತು.
ಅಂದರೆ ಅದು ಮೊದಲ ದೇವಸ್ಥಾನ ಯಾವುದು ಅಂತ ಹೇಳಿ? ಹಾಂ ಹಾಂ, ಪುತ್ತೂರು ತಾಲೂಕಿತ್ತು. ಓಕೆ.
ಆದರೆ ಕುಂತೂರು ದೇವಸ್ಥಾನ, ಕುಂತೂರು ಅರ್ಬಿ ಮಹಾಲಿಂಗೇಶ್ವರ ದೇವಸ್ಥಾನವನ್ನು ಮಾಡಿದೆವು.
ಅರಬಿ ಮಹಾಲಿಂಗೇಶ್ವರ. ಹಾಂ ಹಾಂ ಹಾಂ
ಅದನ್ನು ತೊಂಬತ್ತ ಮೂರರಲ್ಲಿ ನಾಲ್ಕರಲ್ಲಿ ಏನೋ ಸ್ಟಾರ್ಟ್ ಮಾಡಿದ್ದೇನೆ.
ಹಾಂ ಹಾಂ ಹಾಂ
ಆಮೇಲೆ ಪದಾಳ ಸುಬ್ರಹ್ಮಣ್ಯ ದೇಶ ಒಂದು ವರ್ಷ ಕಳೆದು ನನಗೆ ಆಗ ಮದುವೆ ಆಯಿತು.
ಹಾಂ
ಇಪ್ಪತ್ತೈದು ವರ್ಷಕ್ಕೆ ನನಗೆ ಮದುವೆ ಆಯಿತು.
ಹಾಂ
ಮದುವೆ ಆದ ನಂತರ ಮೊದಲನೇ ವರ್ಷವೇ ಅದು ಪದಾಳ ಸುಬ್ರಹ್ಮಣ್ಯ ದೇವಸ್ಥಾನ ಆ ಕೆಲಸವನ್ನು ಮಾಡಿದೆ.
ಹಾಂ
ಮತ್ತು ಕರಾಯ ಮಹಾಲಿಂಗೇಶ್ವರ ದೇವಸ್ಥಾನ.
ಹಾಂ
ಹಾಗೆ ಒಂದೊಂದಾಗಿ ನಮ್ಮ ಎಲ್ಲ ಪರಿಚಯದವರು ನನ್ನ ದೇ ಕೆಲಸಗಳನ್ನು ನೋಡಿ ಕೆಲಸ ಕೊಡ್ತಾ ಹೋದರು.
ಹಾಂ
ಹಾಗೆ ನನ್ನ ಅಲ್ಲಿ ಸ್ಥಳೀಯ ಹುಡುಗರನ್ನೆಲ್ಲ ಸೇರಿಸಿಕೊಂಡು, ಅಂದರೆ ಅವ್ರಿಗೂ ಏನು ಗೊತ್ತಿರಲಿಲ್ಲ, ಎಲ್ಲ ಮೊದಲು ಬಂದು ನನ್ನ ಒಟ್ಟಿಗೆ ಹೀಗೆ ಕೂಲಿ ಕೆಲಸಕ್ಕೆ ಸೇರಿ ಅಡುಗೆ ಮಾಡಿಕೊಂಡು ಅದನ್ನು ಕಲಿತು ಈಗ ಅವರು ದೊಡ್ಡ ದೊಡ್ಡ ಮೇಸ್ತ್ರಿಗಳಾಗಿದ್ದಾರೆ.
ಹಾಂ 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 ಹಾಂ
ಒಂದು ನೂರು ನೂರೈವತ್ತು ಜನ ಸ್ಥಳೀಯವರು, ಉಪ್ಪಿನಂಗಡಿ ಪ್ರದೇಶದವರಾಗಿರ್ಬೋದು, ಕಡಬ ಪ್ರದೇಶದವರು, ಮತ್ತು ಈ ಕಡೆ ವಿಟ್ಲ, ಈ ಕಡೆ ನಮ್ಮ ಪೆರ್ಮದೆಯವರು, ಹಾಗೆ ಒಂದು ಈ ಸ್ಥಳೀಯ ಹುಡುಗರನ್ನೇ ಎಲ್ಲರಿಗೂ ಟ್ರೈನಿಂಗ್ ಮಾಡಿದ್ದೇನೆ.
ಹಾಂ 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 ಹಾಂ. ಅಂದರೆ ಈಗ ಗುರು ಇಲ್ಲದೆ ನೀವು ಕಲಿತು ನೀವು ಹಲವಾರು ಜನರಿಗೆ ಗುರು ಆಗಿದ್ದೀರಿ ಈಗ.
ಎಲ್ಲರಿಗೂ ಟ್ರೈನ್ ಮಾಡಿದ್ದೇನೆ.
ಹಾಂ
ಈಗ ನನ್ನೊಟ್ಟಿಗೆ ಕಲಿತವರು ಈಗ ದೊಡ್ಡ ದೊಡ್ಡ ಮೇಸ್ತ್ರಿ ಇದು ಶಿಲ್ಪ ಶಿಲ್ಪಿಗಳಾಗಿದ್ದಾರೆ.
ಹಾಂ ಹಾಂ ಹಾಂ
ದೊಡ್ಡ ದೊಡ್ಡ ಈಗ ಪುತ್ತೂರು ದೇವಸ್ಥಾನವನ್ನು ಕಟ್ಟಿದ್ದು ನನ್ನ ಶಿಷ್ಯನೇ.
ಹಾಂ.
ಮತ್ತು ಇಲ್ಲಿ ಎಲ್ಲಿ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನ ನನ್ನೊಟ್ಟಿಗೆ ಕೆಲಸ ಮಾಡ್ತಿದ್ದವನೇ ಅದನ್ನು ಮಾಡಿದ.
ಪುತ್ತೂರು ಮಹಾಲಿಂಗೇಶ್ವರ. ಹಾಂ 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 ಹಾಂ
ಹಾಗೆ ಈಗ ನನ್ನೊಟ್ಟಿಗೆ ಕಲಿತವರು ಒಂದು ಹತ್ತು ಇಪ್ಪತ್ತು ಜನ ದೊಡ್ಡ ಕಾಂಟ್ರಾಕ್ಟರ್ ಆಗಿದ್ದಾರೆ.
ಹಾಂ ಹಾಂ ಹಾಂ
ನನ್ನ ಈಗ ಒಂದು ಇಪ್ಪತ್ತೈದು ವರ್ಷದಿಂದ ನನ್ನೊಟ್ಟಿಗೆ ಮಾಡುವವರು ನನ್ನೊಟ್ಟಿಗೆ ಮಾಡ್ತಾಯಿದ್ದಾರೆ, ಅವರಾಗಿ ಬೇರೆ ಕೆಲಸಗಳನ್ನು ಮಾಡ್ತಾಯಿದ್ದಾರೆ.
ಹಾಂ ಹಾಂ ಹಾಂ
ಹಾಗೆ ನಾನೀಗ ಒಂದು ಸಂಪೂರ್ಣ ಶಿಲಾಮಯ ದೇವಸ್ಥಾನಗಳೊಂದು ಐವತ್ತು ಅರವತ್ತು ದೇವಸ್ಥಾನಗಳನ್ನು ಮಾಡಿದ್ದೇನೆ.
ಹಾಂ
ಹಾಗೆ ನಾಗಬನಗಳು, ಪುಷ್ಕರಣಿಗಳು, ಹೀಗೆ ದೇವಸ್ಥಾನಗಳು, ಈಗ ಒಂದು ನೂರಕ್ಕಿಂತಲೂ ಜಾಸ್ತಿ ಕ್ಷೇತ್ರಗಳನ್ನು ಅಭಿವೃದ್ಧಿ ಸೇವೆ ಮಾಡಿದ್ದೇನೆ.
ಹಾಂ ಹಾಂ ಹಾಂ
ಅಂದರೆ ಈ ಶಿಲ್ಪಕಲೆಯಲ್ಲಿ ಎಷ್ಟು ಕಲಿತರೂ ಕಲಿತು ಮುಗಿದೆ ಅಂತಂತ ಇಲ್ಲ.
ಹಾಂ ಇಲ್ಲ. ಹಾಂ ಹಾಂ ಹಾಂ
ನಾವೆಲ್ಲ ಈಗ ಮಾಡುವುದು ಚೋಳ ಶೈಲಿ ಮತ್ತು ಈ ಕಡೆ ಕರಾವಳಿಯಲ್ಲಿ ಕರಾವಳಿಯಲ್ಲಿ ಏನಂದರೆ ಮಳೆ ಜಾಸ್ತಿ ಇರೋದರಿಂದ ಇಲ್ಲಿ ಅಂಚು ಮತ್ತು ತಾಮ್ರದ ಮಾಡುಗಳನ್ನು ಮಾಡ್ತಾರೆ.
ಹಾಂ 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 ಹಾಂ
ಈಗ ತಮಿಳುನಾಡು ಮತ್ತು ಬಯಲುಸೀಮೆ ಕಡೆ ಹೋದರೆ ಎಲ್ಲರೂ ಚೋಳ ಶೈಲಿ ಮತ್ತು ಇವರು ಹೊಯ್ಸಳ ಶೈಲಿ, ಆ ಥರ ಶೈಲಿ ಒಂದು ಗೋಪುರ ಎಲ್ಲ ನಿರ್ಮಾಣ ಮಾಡಿ ಆ ಕಡೆ ಮಾಡ್ತಾರೆ.
ಹಾಂ ಹಾಂ ಹಾಂ
ಮಳೆ ಕಡಿಮೆ ಇರುವ ಕಾರಣ ಆ ಕಡೆ ಆ ಥರ ಮಾಡ್ತಾರೆ.
ಅಂಥದ್ದೊಂದು. ಹಾಂ ಹಾಂ
ಇಲ್ಲಿ ಅಂದರೆ ಮಳೆ ಜಾಸ್ತಿ ಇರುವ ಕಾರಣ ಇಲ್ಲಿ ಲೀಕೇಜ್ ಬರುವ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹಾಂ ಹಾಂ
ಅದಕ್ಕೆ ಆದ ಕಾರಣ ಈ ಕಡೆ ಅಂದರೆ ಅಂಚು, ತಾಮ್ರ ಈ ಥರ ಇದು ಮಾಡಿ ಮಾಡ್ತಾರೆ.
ಹಾಂ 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 ಹ್ಞೂ ಹ್ಞೂ
ಆದರೆ ಈ ಫೌಂಡೇಶನ್ ಎಲ್ಲ ಚೋಳ ಶೈಲಿ ಮತ್ತು ಹೊಯ್ಸಳ ಶೈಲಿಯಲ್ಲಿ ಇರುವುದು ಜಾಸ್ತಿ ಇದೆ.
ಹಾಂ ಹಾಂ ಹಾಂ
ನಾನು ಇಲ್ಲಿ ಕರ್ನಾಟಕ, ಕೇರಳ ಮತ್ತು ಮಹಾರಾಷ್ಟ್ರ, ಬಾಂಬೆ ಈ ಕಡೆ ಎಲ್ಲ ಕೆಲಸ ಮಾಡಿದ್ದೇನೆ.
ಹಾಂ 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 ಒಟ್ಟು ಒಂದು ಈ ಒಂದು ಮೂವತ್ತು ಮೂವತ್ತೈದು ವರ್ಷದಲ್ಲಿ ಒಂದು ಒಟ್ಟು ಎಷ್ಟು ದೇವಸ್ಥಾನ ನಿರ್ಮಿಸಿದ್ದೀರಿ ಅಂದರೆ?
ತುಂಬ ದೇವಸ್ಥಾನಗಳು, ಒಂದು ಸಾಧಾರಣ ಒಂದು ನೂರು ಕ್ಷೇತ್ರಗಳಾಗ್ಬೋದು.
ಹಾಂ, ನೂರಕ್ಕೂ ಹೆಚ್ಚು.
ನೂರು ಕ್ಷೇತ್ರಗಳು, ನೂರಕ್ಕಿಂತಲೂ ಹೆಚ್ಚು.
ಹಾಂ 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 ಹಾಂ. ಅಂದರೆ ಈಗ ಹಿಂದಿನ ಕಾಲಕ್ಕೆ ಹೋಲಿಸಿದರೆ ಈಗ ಅಂದರೆ ಕೆಲಸ ಒಂಥರ ತುಂಬ ಸುಲಭ, ಎಲ್ಲ ಮೆಷಿನರಿ ಬಂದಿದೆ.
ಹೌದೌದು ಹೌದೌದು ಹೌದು.
ಅದಕ್ಕೂ ಮತ್ತು ಇದಕ್ಕೂ ಹೋಲಿಕೆ ಮಾಡಿದಾಗ ಹೇಗೆ ಆಗ್ತದೆ ನಿಮಗೆ ಅಂದರೆ?
ಹಾಂ, ಹಿಂದಿನ ಕಾಲದಲ್ಲಿ ಅಂದರೆ
ಹಾಂ, ಅಂದರೆ ಆ ಕೆಲಸ ಉತ್ತಮ ಅಥವಾ ಈಗಿನ ಒಂದು ಶೈಲಿ ಉತ್ತಮವ ಅಂತ ಹೇಳಿ?
ಕೆಲಸ ಆಗ ಈಗ ಆಗ ಕಾಲಕ್ಕೂ ಈ ಕಾಲಕ್ಕೂ ಮಾಡುವವರನ್ನು ಹೊಂದಿಕೊಂಡುಂಟು ಹೇಗೆ ಮಾಡಬೇಕಂತ ಹೇಳಿ.
ಹಾಂ ಹಾಂ ಹಾಂ
ಉತ್ತಮ ಅಂದರೆ ಈಗಲೂ ಉತ್ತಮವಾಗಿ ಕೆಲಸ ಮಾಡ್ತಾರೆ.
ಹಾಂ
ಆದರೆ ಈಗ ನೋಡಲಿಕ್ಕೆ ಆಕರ್ಷಣೀಯವಾಗಿ ಈ ಭಿತ್ತಿ ಸ್ತಂಭಗಳು, ಘನದ್ವಾರಗಳು, ಪಂಜರಗಳು, ಅದರಲ್ಲಿ ಬ ಬರುವ ಕುಸಿರಿ ಕೆಲಸಗಳು, ಕಾರ್ನಿಸುಗಳು ಈಗೆಲ್ಲ ಸುಲಭದಲ್ಲಿ ಚೆನ್ನಾಗಿ ಮಾಡಲಿಕ್ಕೆ ಆಗ್ತದೆ.
ಹಾಂ ಹಾಂ ಹಾಂ
ಆಗ ಮಾಡಲಿಕ್ಕೆ ಕಷ್ಟ ಇತ್ತು. ಕಷ್ಟ ಅಂದರೆ ಉಳಿಯಲ್ಲೇ ಕೆತ್ತನೆ ಮಾಡಬೇಕು, ತುಂಬ ದಿನ ಬೇಕಾಗ್ತಿತ್ತು, ಜನಗಳು ಜಾಸ್ತಿ ಬೇಕಾಗ್ತಿತ್ತು.
ಹಾಂ
ಹಾಗೆಲ್ಲ ಮಾಡಲಿಕ್ಕೆ ನಮ್ಮ ಇದು ಹಣದ ಪ್ರ ಕೊರತೆ, ಸಮಸ್ಯೆ.
ಸಮಸ್ಯೆ. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಈಗ ಮಾಡಿಸುವವರಿಗೂ ಹಣ ಇದ್ದರೆ ಮಾತ್ರ ಅದನ್ನೆಲ್ಲ ಮಾಡಲಿಕ್ಕೆ ಒಪ್ಪಿಕೊಳ್ತಾರೆ.
ಅಂದರೆ ಆರ್ಥಿಕವಾಗಿ ಒಂಥರ ಹಿಂದುಳಿದ ಹಿಂದುಳಿದಿದ್ರು ಅಂದರೆ.
ಹೌದು ಹೌದೌದು. ಈಗ ಆರ್ಥಿಕವಾಗಿ ಆಗಿನ ಕೆಲಸಕ್ಕೆ ಈಗಿನ ಕೆಲಸಕ್ಕೆ ಈಗ ಸ್ವಲ್ಪ ಸುಲಭ.
ಹ್ಞೂ ಹ್ಞೂ
ಯಾಕಂದರೆ ಆಗ ಒಂದು ದಿನ ಒಬ್ಬ ಮಾಡುವ ಕೆಲಸವನ್ನು ಈಗ ಅರ್ಧ ಗಂಟೆಯಲ್ಲಿ ಮಾಡ್ಬೋದು.
ಹ್ಞೂ
ಆ ಹತ್ತು ಜನ ಮಾಡುವ ಕೆಲಸವನ್ನು ಒಬ್ಬನೇ ಒಂದು ದಿನದಲ್ಲಿ ಮಾಡಲಿಕ್ಕೆ ಆಗ್ತದೆ. ಆ ಥರ ಮಿಷನ್ಗಳು ಬಂದಿದೆ.
ಈಗ ಹಾಂ ಹ್ಞೂ ಹ್ಞೂ
ಆದರೆ ನಿಜವಾಗಿ ಅಂದರೆ ಆಗಿನ ಪಾ ಪ್ರಾಮಾಣಿಕತೆಗೂ ಈಗಿನ ಪ್ರಾಮಾಣಿಕತೆಗೂ ವ್ಯತ್ಯಾಸ ಉಂಟು. ಆಗ ಜನರು ಎಂಟು ಗಂಟೆಯಿಂದ ಶುರು ಮಾಡಿದರೆ ಸಂಜೆ ಆರು ಗಂಟೆ ತನಕವೂ ದುಡಿತಿದ್ರು.
ಹಾಂ ಹಾಂ
ಈಗಿನ ಜನ ಅಂತ ದುಡಿಮೆ ಇಲ್ಲ, ದುಡಿಮೆ ಕಡಿಮೆ, ಆದರೂ ಕೆಲಸ ಆಗ್ತದೆ.
ಹಾಂ
ಕೆಲಸ ಆಗ್ತದೆ ಅಂದರೆ ಈ ಮಿಷನರಿ ಇರುವ ಕಾರಣ, ಇಲ್ಲದ್ರೆ ತುಂಬ ಕಷ್ಟ.
ಹಾಂ ಅಂದರೆ ಈಗ ನೀವು ಅಂದರೆ ಉಳಿಯಲ್ಲಿ ಕೆತ್ತಿ ಒಂದು ನಿರ್ಮಾಣ ಮಾಡುವ ಆ ಸಮಯ ಹೇಗಿತ್ತು ಅಂತ ಹೇಳಿದರೆ ಈಗಕ್ಕೆ ಹೋಲಿಸಿದಾಗ?
ಆ ಸಮಯ ತುಂಬ ಕಷ್ಟ ಕೆಲಸ.
ಹ್ಞೂ
ನಾವು ಕಲ್ಲುಗಳನ್ನು ಉಲಿಯಲ್ಲಿ ಕೆತ್ತಬೇಕು ಅಂದರೆ ಒಂದು ಸಾಧಾರಣ ಒಂದು ನಾಲ್ಕಡಿ ಮೂರಡಿಯ ಕೆಲಸ, ಒಂದು ಕಲ್ಲಿನ ಕೆಲಸವನ್ನು ಪೂರೈಸಲಿಕ್ಕೆ ಒಂದು ವಾರವೂ ಆಗ್ತಿತ್ತು, ಹದಿನೈದು ದಿವಸವೂ ಆಗ್ತಿತ್ತು.
ಹಾಂ ಹಾಂ
ಈಗ ಆ ಕೆಲಸವನ್ನು ಒಂದು ದಿವಸದಲ್ಲಿ ಪೂರೈಸಲಿಕ್ಕೆ ಆಗ್ತದೆ.
ಹಾಂ
ಆಗ ಮತ್ತು ಉಳಿ ಎಲ್ಲ ಇದು ಮಾಡಬೇಕು, ಅದು ಚೂಪು ಮಾಡಬೇಕು, ಅದಕ್ಕೆ ನೀರಿಡಬೇಕು. ಅದನ್ನೆಲ್ಲ ಈಗ ಮಾಡಲಿಕ್ಕೆ ಈಗಿನ ಶಿಲ್ಪಿಗಳಿಗೆ ಗೊತ್ತೇ ಇಲ್ಲ.
ಹಾಂ ಹಾಂ
ಅಂದರೆ ಈಗ ಮಿಷನ್ ಇರುವ ಕಾರಣ ಎಲ್ಲ ಮಿಷನ್ನಲ್ಲೇ ಮಾಡ್ತಾರೆ.
ಹಾಂ
ಆ ಥರದ ಅದನ್ನು ನೀರು ಇಡುವ ಲೆಕ್ಕ ಉಂಟದು.
ಹಾಂ
ಅದು ಎಷ್ಟು ಮುಳುಗಬೇಕು, ಕೆ ಅದನ್ನು ಇದು ಮಾಡಬೇಕು, ಬೆಂಕಿಯಲ್ಲಿ ಕಾಯಿಸಿ ಹದ ಮಾಡಿ ಅದಕ್ಕೆ ಚೂಪು ಮಾಡಿ ಅದನ್ನು ನೀರಲ್ಲಿ ಅದ್ದಿ ಅದನ್ನು ಇದು ಮಾಡಬೇಕು, ಸ್ಟ್ರಾಂಗ್ ಬರುವ ಥರ ತನ ಆ ಥರ ಮಾಡಲಿಕ್ಕೇ ಒಬ್ಬ ಜನವನ್ನು ನೇಮಿಸಬೇಕು.
ಹಾಂ ಹಾಂ
ಅದನ್ನು ಇಬ್ಬರು ಅದಕ್ಕೆ ಇಬ್ಬರು ಮೂವರು ಜನ ಅದಕ್ಕೆ ಬೇಕಿತ್ತು. ಒಂದು ಹತ್ತು ಜನ ಕೆತ್ತನೆಯವರು ಇದ್ದರೆ ಒಂದು ಮೂರು ಜನ ಉಳಿ ಇದು ಮಾಡಲಿಕ್ಕೆ ಬೇಕಿತ್ತು.
ಹಾಂ ಹಾಂ
ಈಗ ಆ ಕೆಲಸ ಎಲ್ಲ ಉಳಿತಾಯ, ಆ ಉಳಿ ಮಾಡುವ ಕೆಲಸವೇ ಇಲ್ಲ. ಅದಕ್ಕೆ ಇದ್ದಿಲು ಬೇಕಾಗಿತ್ತು, ಅದನ್ನು ಇದ್ದಿಲನ್ನು ಇದು ಮಾಡಬೇಕು, ಉಳಿಗಳು ಕಟ್ ಮಾಡಿ ಇದು ಮಾಡಬೇಕು, ಕಾಯಿಸಬೇಕು, ಅದನ್ನು ನೀರಿಡಬೇಕು. ಅದು ತುಂಬ ಕಷ್ಟ. ಮತ್ತು ಕಲ್ಲುಗಳನ್ನು ಎತ್ತುವುದು ಕೂಡ ಆಗ ಪರಜಿ ವ್ಯವಸ್ಥೆಯಲ್ಲಿ ನಾವು ಕಲ್ಲುಗಳನ್ನೆಲ್ಲ ಎತ್ತುತ್ತಿದ್ವು.
ಹ್ಞೂ ಹಾಂ
ಒಂದು ಹತ್ತಡಿಯ ಭೀಮನ್ನು ಎತ್ತಬೇಕಾದ್ರೆ ನಮಗೆ ಲಾಟೆ ಬೇಕು.
ಹಾಂ ಹಾಂ
ಲಾಟೆಯಲ್ಲಿ ಹಗ್ಗ ಹಾಕಿ ಅದನ್ನು ಕಟ್ಟಿ ಎಳೀಬೇಕು.
ಹೇಳಿ. ಹಾಂ ಹಾಂ
ಒಂದು ಹತ್ತಿಪ್ಪತ್ತು ಜನ ಬೇಕು. ಅದನ್ನು ತಿರುಗಿಸ್ತಾ ಹೋಗಿ ಅದನ್ನು ಉರುಳಿಸ್ತಾ ಹೋಗಿ ಮೇಲೆ ಸೇರಿಸಿ ಇದು ಮಾಡಬೇಕಂದ್ರೆ ಒಂದು ದಿವಸವೇ ತಾಗ್ತಿತ್ತು.
ಅದೇ ಅಂದರೆ ಒಗ್ಗಟ್ಟಿನಲ್ಲಿ ಒಂಥರ ಬಲ ಇತ್ತು ಆಗ.
ಹೌದು, ಎಲ್ಲರೂ ಸೇರಿ ಮತ್ತು ಊರಿನವರು ಸಪೋರ್ಟ್ ಕೊಡ್ತಿದ್ರು.
ಹ್ಞೂ ಹ್ಞೂ ಹಾಂ ಹಾಂ
ಈಗ ಶ್ರಮದಾನಕ್ಕೆ ನಾವು ಇಂಥದ್ದು ಒಂದು ಕಲ್ಲೆತ್ತಲಿಕ್ಕೆ ಉಂಟು ಅಂತ ಹೇಳಿದರೆ ಆ ಊರಿನವರು ಒಂದು ಹತ್ತು ಇಪ್ಪತ್ತೈದು ಜನ ಸೇರ್ತಿದ್ರು, ನಮ್ಮೊಟ್ಟಿಗೆ ದುಡಿತಿದ್ರು.
ಹಾಂ ಹಾಂ ಹಾಂ
ಆಗ ಜನದ ಶ್ರಮದ ಮೇಲೆ ಬೇಲೆ ಕೆಲಸ ಆಗ್ತಿತ್ತು.
ಹಾಂ
ಈಗ ಹಾಗೆಲ್ಲ, ಈಗ ಕ್ರೇನ್ಗಳಿವೆ, ತುಂಬ ಸುಲಭದಲ್ಲಿ ಎತ್ತಿಡ್ಬೋದು, ಈಗ ಸುಲಭ.
ಹಾಂ ಹಾಂ ಅಂದರೆ ಹತ್ತು ಇಪ್ಪತ್ತು ಜನ ಮಾಡೋ ಕೆಲಸ ಇಬ್ಬರು ಮೂವರು ಮಾಡಿ ಮುಗಿಸ್ಬೋದು.
ನಾವು ಈಗ ಇಬ್ಬರು ಮಾಡಿ ಮುಗಿಸ್ಬೋದು.
ಹ್ಞೂ
ಅದರಿಂದ ಈಗ ಕೆಲಸ ಸುಲಭ ಉಂಟು. ಹಣ ಇದ್ದರೆ ಯಾವ ಥರದ ಶೈಲಿಯನ್ನು ಕೂಡ ಮಾಡ್ಬೋದು ಈಗ.
ಹಾಂ ಹಾಂ
ಆಗ ಹಣ ಇದ್ದರೂ ಕೂಡ ಭಾರಿ ಟೈಮು ತಗೊಳ್ತಿತ್ತು, ತುಂಬ ದಿನಗಳು ಬೇಕಾಗ್ತಿತ್ತು, ಶ್ರಮ ಜಾಸ್ತಿ ಬೇಕಾಗ್ತಿತ್ತು. ಆದರೆ ಒಂದು ಲೆಕ್ಕದಲ್ಲಿ ಅಂದರೆ ವ್ಯಾಯಾಮ ಸಿಗ್ತಿತ್ತು.
ಹಾಂ
ಕಲ್ಲನ್ನು ಎತ್ತುವುದು ಜನರಿಗೆ ಒಂದು ಥರ ವ್ಯಾಯಾಮ.
ಹಾಂ
ಈಗ ಒಬ್ಬರೇ ಕೂತ ಕೂತಲ್ಲೇ ಕೂತು ಕೆಲಸ ಮಾಡೋದಲ್ಲ, ಈಗ ವ್ಯಾಯಾಮ ಕಡಿಮೆ.
ಅದೇ ಅದೇ. ಹಾಂ ಹಾಂ
ಮತ್ತು ಆಗಿನ ಕೆಲಸಕ್ಕೆ ಜ್ಞಾನ ಜಾಸ್ತಿ ಬೇಕಾಗ್ತಿತ್ತು, ತಾಳ್ಮೆ ಜಾಸ್ತಿ ಬೇಕಾಗ್ತಿತ್ತು.
ಅದೇ. ಹಾಂ ಹಾಂ
ನಾವು ರಪ್ಪನೆ ಅದನ್ನು ಮಾಡಿ ಮುಗಿಸ್ತೇವೆ ಅಂತ ಗಡಿಬಿಡಿಯಲ್ಲಿ ಕೆಲಸ ಮಾಡಿದರೆ ಅದು ಕಿತ್ತೋಗ್ತಾ ಇತ್ತು.
ಹಾಂ ಹಾಂ ಹ್ಞೂ
ಈಗ ಆ ಥರ ಅಲ್ಲ, ಈಗ ತಾಳ್ಮೆ ಸಾಧಾರಣ ಸ್ವಲ್ಪ ಕಲಿತವರು ಕೂಡ ಆ ಕೆಲಸವನ್ನು ಮಾಡಲಿಕ್ಕಾಗ್ತದೆ. ಮೊದಲು ಆ ಥರ ಅಲ್ಲ.
ಅದೇ. ಹಾಂ ಹಾಂ
ಒಂದೊಂದು ಶಿಲ್ಪಿ ಕೆತ್ತನೆ ಕಲಿಬೇಕಂದ್ರೆ ವರ್ಷಾನುಗಟ್ಟಲೆ ಕೆಲಸ ಮಾಡಿರಬೇಕು, ಒಬ್ಬರ ಹತ್ರ ಕಲಿಬೇಕಿತ್ತು.
ಹಾಂ ಹಾಂ
ಅಂದರೆ ಅಷ್ಟು ತಾಳ್ಮೆ ಬೇಕಿತ್ತು, ಎಲ್ಲದಕ್ಕೂ ತಾಳ್ಮೆ ಬೇಕಿತ್ತು. ಎಷ್ಟು ಮೆತ್ ಮೆಲ್ಲಗೆ ನಾವು ಮಾಡ್ತೇವೆ ಅಷ್ಟು ಚೆನ್ನಾಗಿ ಕೆಲಸ ಮೂಡಿ ಬರ್ತಿತ್ತು.
ಹಾಂ ಹಾಂ
ಆ ಶಿಲ್ಪಿಗಳಿಗೆ ಯಾವಾಗಲೂ ಮೊದಲಿನಿಂದಲೂ ಈಗ ಕೂಡ ತಾಳ್ಮೆ ಇದ್ದಷ್ಟು ಕೆಲಸ ಚೆನ್ನಾಗಿ ಆಗ್ತದೆ.
ಅದೇ ಅದೇ. ಹ್ಞೂ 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 ಅಂದರೆ ಈಗ ಶಿಲ್ಪಿಗಳಿಗೆ ಅಷ್ಟು ತಾಳ್ಮೆ ಇದ್ದದ್ರಿಂದ ಈ ಹಲವು ಈಗ ಪ ಅಂದರೆ ನಮಗೆ ಈಗಲೂ ಪ್ರಾಚೀನ ಕೆಲವು ನಮ್ಮ ಪ್ರಾಚೀನ ಇದೆ ಅಂದರೆ ಸ್ಥಳಗಳಲ್ಲಿ ಕೆಲವು ಈಗ ಬೇಲೂರು ಹಳೆಬೀಡು ಈಗ ನೀವು ಹೇಳಿದಾಗೆ ಕೆಲವು ದೇವಾಲಯಗಳು ಎಲ್ಲ ಈಗಲೂ ಕಾಣಸಿಗ್ತದೆ ಅಂದರೆ.
ಆ ಥರ. ಹಾಂ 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 ಹೌದೌದೌದು. ಹಾಂ ಹಾಂ ಹೌದು. ಹಾಂ ಹೌದೌದೌದು ಹೌದು.
ಹಾಗೆ ಅದೇ ಇನ್ನೊಂದು ಸರ ಥರ ಹೇಳೋದಾದರೆ, ಈಗ ಪುರಾತನ ಕಾಲದಲ್ಲಿ ರಾಜರ ಆಳ್ವಿಕೆ ಇತ್ತು.
ಹಾಂ, ಹೌದು
ಆ ಕಾಲದಲ್ಲಿ ಅಂದರೆ ಕೆಲವೊಂದು ದೇವಾಲಯಗಳು ಒಂಥರ ಇದೇ ರೀತಿಯಲ್ಲಿ ನಿರ್ಮಾಣ ಆಗಬೇಕು ಅಂತ ಇತ್ತು. ಅಂದರೆ ಈಗಲೂ ಅದೇ ರೀತಿ, ಅಂದರೆ ಅಂದಿಗೂ ಇಂದಿಗೂ ಹೋಲಿಸಿದಾಗ ಈಗಲೂ ಅದೇ ರೀತಿ ಇದೆಯಾ ಅಂತ ನಿಮ್ಮ ಒಂದು ಪ್ರಕಾರ?
ಹೌದೌದು ಹೌದು. ಇಲ್ಲ ಇಲ್ಲ, ಅಂದಿನ ಕಾಲದಲ್ಲಿ ಅಂದರೆ ರಾಜರು ಇರ್ತಿತ್ತು.
ಹ್ಮ್ ಹ್ಮ್
ಒಂದು ತಲೆಮಾರಿಗೆ ರಾಜನ ಈಗ ಒಂದು ಅವರ ಒಂದು ರಾಜ ಇಪ್ಪತ್ತೈದು ವರ್ಷ ಸ್ಥಳದಲ್ಲಿ ಆಳ್ವಿಕೆ ಮಾಡ್ತೇನೆ ಅಂತ ಹೇಳಿದರೆ ಆ ಇಪ್ಪತ್ತೈದು ವರ್ಷವು ನಿರಂತರವಾಗಿ ಒಂದು ದೇವಸ್ಥಾನದ ಕೆಲಸ ನಡೀತಿತ್ತು.
ಹಾಂ ಹಾಂ ಹಾಂ
ಅಂದರೆ ದೇವಸ್ಥಾನ ಈ ಥರ ಆಗಬೇಕು ಅಂತೇಳಿ ದೇವಸ್ಥಾನ ನಿರ್ಮಾಣ ಒಂದು ರಾಜನ ಕಾಲದಲ್ಲಿ ಆದರೆ, ಅವನ ಮಗನು ಮೊಮ್ಮಕ್ಕಳ ಕಾಲದಲ್ಲಿ ಒಂದೊಂದು ಗೋಪುರಗಳು, ಒಂದು ಸಭಾ ಮಂಟಪ, ಒಂದು ನಾಟ್ಯ ಮಂಟಪ, ಈ ಥರದ್ದು ಒಂದೊಂದು ನಿರ್ಮಾಣ ಆಗ್ತಾ ಇತ್ತು.
ಹಾಂ
ಅಂದರೆ ನಿರಂತರವಾಗಿ ಒಂದು ಇನ್ನೂರು ಮುನ್ನೂರು ಕಾ ಈಗ ವರ್ಷ ಹೊಯ್ಸಳರದ್ದೆಲ್ಲ ನೋಡಿದರೆ ಒಂದು ಇನ್ನೂರು ಮುನ್ನೂರು ವರ್ಷಗಳ ಕಾಲ ನಿರಂತರವಾಗಿ ಆ ದೇವಸ್ಥಾನದ ಕೆಲಸಗಳು ನಡೀತಲೇ ಇತ್ತು.
ಹಾಂ
ಆಗಿನ ಕಾಲದಲ್ಲಿ ಮತ್ತೊಂದು ಏನಂತ ಹೇಳಿದರೆ, ರಾಜನು ಈಗ ಒಂದು ನೂರು ಇನ್ನೂರು ಜನ ಅಲ್ಲಿ ನೇಮಿಸಿಬಿಟ್ರೆ ಅವರಿಗೆ ಅವರಿಗೆ ಬೇಕಾದ ಊಟಕ್ಕೆ ತಿಂಡಿಗೆ ವ್ಯವಸ್ಥೆ ರಾಜ ಮಾಡಿದರೆ ಮತ್ತೇನು ಅವನಿಗೆ ಇಂತಿಷ್ಟು ಕೊಡಬೇಕಂತ ಹೇಳಿಲ್ಲ.
ಹ್ಮ್ ಹಾಂ ಅದೇ
ಅವರ ಮನೆಯನ್ನು ಸಾಕುವ ಜವಾಬ್ದಾರಿ ರಾಜನಿಗಿರ್ತದೆ.
ಹಾಂ ಹಾಂ ಹ್ಞೂ ಹಾಂ ಊರಿನ ರಾಜನ, ಅದೇ ಅದೇ ಹ್ಞೂ
ಅವರ ಮನೆ ಮಕ್ಕಳು ಆ ಥರ ಮಾಡಿದರೆ ಆಯಿತು. ಈಗ ಆಗಲ್ಲ, ಈಗ ಇಂತಿಷ್ಟು ಸಂಬಳಗಳು ಬೇಕಂತೇಳಿ ಕೇಳ್ತಾರೆ.
ಅದೇ ಅದೇ ಹ್ಞೂ ಹ್ಞೂ
ಒಂದು ಶಿಲ್ಪಿಗಳಿಗೆ ಈಗ ದಿವಸಕ್ಕೆ ಒಂದು ಸಾವಿರದಿಂದ ಹಿಡಿದು ನಾಲ್ಕೈದು ಸಾವಿರ ತನಕ ತಗೊಳ್ಳುವ ಶಿಲ್ಪಿಗಳಿದ್ದಾರೆ. ಅವರ ಕೆತ್ತನೆ ಕೆಲಸಗಳ ಮೇಲೆ ಹೊಂದಿಕೊಂಡಿರ್ತದೆ.
ಹಾಂ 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 ಹಾಂ
ಆದ್ದರಿಂದ ನಮಗೆ ಒಂದು ಬಜೆಟ್ನಲ್ಲಿ ಈಗ ಕೆಲಸವನ್ನು ಪೂರೈಸಲಿಕ್ಕೆ ಆಗುವುದಿಲ್ಲ. ಈ ವರ್ಷ ಒಂದು ಬಜೆಟ್ ಹಾಕಿದರೆ ಅದರ ಕೆಲಸ ಐದು ವರ್ಷಗಳ ಕಳೆದ ಈಗ ಒಂದು ಕೋಟಿ ಬಜೆಟ್ ಇದ್ದದ್ದು ಆಗ ಐದು ಕೋಟಿಗೆ ಮುಟ್ಬೋದು.
ಹ್ಞೂ
ಮತ್ತು ಅದನ್ನು ಅಷ್ಟು ದಿವಸಗಳ ಮಾಡುವಂಥ ಊರಿನಿಗೆ ಊರಿನವರು ಎಲ್ಲ ಸೇರಿ ಒಗ್ಗಟ್ಟಾಗಿ ಮಾಡುವುದರಿಂದ ಅಷ್ಟು ಕೆಲಸ ದಿವಸಗಳ ಅವರಿಗೆ ಮಾಡಲಿಕ್ಕೆ ಆರ್ಥಿಕವಾಗಿ ತುಂಬ ಕಷ್ಟ.
ಹ್ಞೂ ಹ್ಞೂ ಹಾಂ
ಮತ್ತು ಅವರಿಗೆ ಸ ಇದು ಕೂಡ ಬೇಸತ್ತು ಹೋಗ್ತದೆ, ಇದು ಎಷ್ಟು ವರ್ಷಗಳ ಕಾಲ ಮಾಡೋದು ಅಂತೇಳಿ.
ಹಾಂ ಹ್ಞೂ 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 ಅದೇ ಅದೇ ಹಾಂ
ಈಗಿನ ಜನರಿಗೆ ಒಂದೇ ವರ್ಷದಲ್ಲಿ ದೇವಸ್ಥಾನ ಆಗಬೇಕು, ಬ್ರಹ್ಮಕಲಶ ಆಗಬೇಕು, ಒಂದು ಅಥವಾ ಎರಡು ವರ್ಷದಲ್ಲಿ ಪೂರೈಸಿ ಬಿಡಬೇಕು.
ಅದೇ ಹ್ಞೂ
ಆ ಥರದ ಮೆಂಟಾಲಿಟಿ ಇರುವ ಈಗ.
ಹಾಂ
ಅದರಿಂದ ಮುಂಚಿನ ಥರ ಎಲ್ಲ ನಾವು ಮಾಡಲಿಕ್ಕೆ ಈಗಿನ ಕಾಲದಲ್ಲಿ ಸಾಧ್ಯವೇ ಇಲ್ಲ.
ಹ್ಞೂ ಅದೇ ಹ್ಞೂ ಹ್ಞೂ
ಅಷ್ಟಷ್ಟು ದೊಡ್ಡ ದೇವಸ್ಥಾನಗಳನ್ನು ನಿರ್ಮಿಸಲಿಕ್ಕೂ ಸಾಧ್ಯವಿಲ್ಲ, ಮತ್ತು ಅಂಥ ಕೆಲಸಗಳನ್ನು ಮಾಡಲಿಕ್ಕೂ ಈಗ ಕಷ್ಟ. ಈಗ ಮಾಡೋದ್ರಿಂದ ಮತ್ತೊಂದು ಅಂತ ಹೇಳಿದರೆ, ಈ ದೇವಸ್ಥಾನಗಳನ್ನು ನಿರ್ಮಾಣ ಮಾಡಲಿಕ್ಕೆ ಆಗ ಇರುವ ತುಂಬ ಟೈಮ್ ತಗೊಂಡಿದ್ದರು.
ಹ್ಞೂ ಹಾಂ ಹಾಂ ಹಾಂ
ಆ ಆ ಕಾಲದಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ರಾಜನ ಇವರು ಮಾಡಿಕೊಡ್ತಾ ಇದ್ದರು, ಅದಕ್ಕೆ ಬೇಕಾದ ಇದನ್ನು.
ಅದೇ ಹಾಂ ಹ್ಞೂ ಹಾಂ
ಈಗ ನಾವು ಒಂದು ಊರಿನಲ್ಲಿ ಒಂದು ಕೆಲಸ ಮಾಡಬೇಕಂದ್ರೆ ಆರು ಊರಿನ ನಿಯ ನಿಗದಿತ ಜನರೇ ಮಾಡಬೇಕಾ ಆಗ್ತದೆ.
ಹಾಂ ಅದೇ ಅದೇ ಹಾಂ ಹ್ಞೂ
ಅದರಿಂದ ಅವರಿಗೆ ಕಷ್ಟ. ಮತ್ತೊಂದು ಏನಂತ ಹೇಳಿದರೆ, ಮೊದಲು ಕಟ್ಟಿದ ದೇವಸ್ಥಾನಗಳನ್ನೇ ನಾವೀಗ ಜೀರ್ಣೋದ್ಧಾರ ಮಾಡ್ತಾ ಇದ್ದೇವೆ ಹೊರತು ಹೊಸದಾಗಿ ಎಲ್ಲೂ ನಾವು ದೇವಸ್ಥಾನಗಳನ್ನು ಮಾಡ್ತಾ ಆಗ ಆಗುತ್ತಾ ಇಲ್ಲ.
ಹಾಂ ಹಾಂ
ಅಂದರೆ ಅಷ್ಟು ದೊಡ್ಡ ದೇವಸ್ಥಾನಗಳನ್ನು ನಿರ್ಮಿಸಲಿಕ್ಕೂ ಈಗ ಏನು ಗೌರ್ಮೆಂಟ್ ಆಗಲಿ ಜನರಾಗಲಿ ಅದನ್ನು ಮುಂದೆ ಬರ್ತಾ ಇಲ್ಲ. ಯಾಕಂದರೆ ನಮಗೆ ಒದ ಮೊದಲಿನ ಕಾಲದ ದೇವಸ್ಥಾನಗಳು ಹಾಳು ಬಿದ್ದದ್ದನ್ನೇ ಸರಿ ಮಾಡಲಿಕ್ಕೆ ಇನ್ನೂ ನಮಗೆ ನಮ್ಮ ಕೈಯಿಂದ ಆಗ್ತಾ ಇಲ್ಲ. ಎಷ್ಟೋ ದೇವಸ್ಥಾನಗಳು ಇನ್ನೂ ಜೀರ್ಣ ಅವಸ್ಥೆಯಲ್ಲಿ ಇವೆ. ಈಗ ನಾವು ಕೆಲವೊಂದು ದೇವಸ್ಥಾನಗಳನ್ನು ಆ ಮೊದಲೇ ಇದ್ದ ಆಯಕ್ಕೆ ಸರಿಯಾಗಿ ಅದಕ್ಕಿಂತ ಸ್ವಲ್ಪ ದೊಡ್ಡದು ಮಾಡಿ ನಿರ್ಮಾಣ ನಿರ್ಮಾಣ ಮಾಡ್ತಾ ಇದ್ದೇವೆ ಅಷ್ಟೇ. ನಾವೀಗ ಒಂದು ಇಪ್ಪತ್ತೈದು ಫೀಟ್ ಚೌ ಚೌಕದ ಗರ್ಭಗುಡಿ ಇದೆ ಅಂತ ಹೇಳಿದರೆ ನಾವು ಒಮ್ಮೆಲೆ ಅದನ್ನು ಐವತ್ತು ಫೀಟಿಗೆ ಏರಿಸಲಿಕ್ಕೆ ಆಗುದಿಲ್ಲ. ಆ ಇಪ್ಪತ್ತೈದು ಫೀಟಿನ ಅಷ್ಟೇ ಆಯವನ್ನು ಆಯ ನಿರ್ಮಾಣ ಮಾಡಿಕೊಂಡು ಅದಕ್ಕೆ ಸರಿಯಾದ ಸುತ್ತುಪೌಳಿ ಗೋಪುರಗಳು ಅದಕ್ಕೆ ಸರಿಯಾಗಿ ನಾವು ಮಾಡ್ತಾ ಹೋಗ್ತೇವೆ. ಆದ್ದರಿಂದ ಅದಕ್ಕೆ ಅದರ ಅಳತೆಯಲ್ಲಿ ಏನೆಲ್ಲ ಮಾಡಲಿಕ್ಕೆ ಸಾಧ್ಯ ಉಂಟು ಅದನ್ನೇ ಮಾಡಬೇಕು ಹೊರತು ನಾವು ದೊಡ್ಡ ದೊಡ್ಡ ದೇವಸ್ಥಾನದಲ್ಲಿ ಇರುವುದನ್ನೆಲ್ಲ ಇಲ್ಲ ತಂದು ಅಳವಡಿಸಲಿಕ್ಕೆ ಸಾಧ್ಯವಿಲ್ಲ. ಅಲ್ಲಿ ಅಂದರೆ ಗರ್ಭಗುಡಿ ಇರ್ತದೆ, ಒಂದನೇ ಸುತ್ತು ಇರ್ತದೆ, ಎರಡನೇ ಸುತ್ತುಪೌಳಿ ಇರ್ತದೆ. ಹಾಗೆ ಈಗ ಕೆಲವೊಂದು ಈಗ ನಮ್ಮ ಚೋಳರ ಕಾಲದ್ದು ತಂಜಾವೂರಿನ ದೇವಸ್ಥಾನದಲ್ಲಿ ನೋಡಿದರೆ ಸಾಧಾರಣ ಒಂದು ಎಪ್ಪತ್ತೈದು ಎಕರೆ ಸು ಇದರಲ್ಲಿ ಉಂಟು. ಅದು ಏಳು ಸುತ್ತುಗಳ ಸುತ್ತುಪೌಳಿ ಉಂಟು. ಅಷ್ಟು ದೇವಸ್ಥಾನ ನಮ್ಮ ಭಾರತದಲ್ಲಿ ದೊಡ್ಡದಂತ ಕಾಣ್ತದೆ. ಅಷ್ಟು ದೊಡ್ಡ ದೇವಸ್ಥಾನಗಳೇ ಇವೆಲ್ಲ ಇವೆ. ಈಗ ನಮಗೆ ಅಂದರೆ ಅದನ್ನೆಲ್ಲ ನೋಡಿ ಅದರಲ್ಲಿರುವ ಕುಸುರಿ ಕೆಲಸಗಳನ್ನು ಈ ದೇವಸ್ಥಾನಗಳಲ್ಲಿ ಅಳಸ್ಕೊಳ್ಬೋದು,
ಅಳವಡಿಸ್ಕೊಳ್ಬೋದು
ಅಷ್ಟೇ. ಅದನ್ನು ನೋಡಿ ಚಿಕ್ಕ ಚಿಕ್ಕ ಯಾವುದಾದ ಒಂದನ್ನು ಅಳವಡಿಸಿಕೊಡಬಹುದು. ಮತ್ತು ಅಂಥದ್ದು ಎಲ್ಲವನ್ನು ನಾವು ಮಾಡಲಿಕ್ಕೆ ಇಲ್ಲಿ ಅವಕಾಶವೂ ಇಲ್ಲ, ಆರ್ಥಿಕ ಇದುವಾಗಿ ಬಲವೂ ಇಲ್ಲ.
ಸಮಯ ಉಂಟು, ಆರ್ಥಿಕವಾಗಿ ಇದೆ ಅಂದ್ರೆ ಅದಕ್ಕೆ ಅವಕಾಶ ಇಲ್ಲ, ಅಂದ್ರೆ ಈಗ ರಾಜರ ಕಾಲದಲ್ಲಿ ಒಂದು ಈಗ ಒಂದು ನಾವೊಂದು ದೇವಸ್ಥಾನ ನಿರ್ಮಿಸ್ತೇವೆ ಅಂತ ಒಂದು ರಾಜನ ಒಂದು ಸಂಕಲ್ಪ ಮಾಡ್ತಾರೆ.
ಇಲ್ಲ ಅವಕಾಶ ಇಲ್ಲ.
ಈಗ ರಾಜರ ಕಾಲದ ಮಾತಾಡೋದಾದ್ರೆ ಒಂದು ಸಂಕಲ್ಪ ಮಾಡ್ತಾರೆ, ಒಂದು ಪ್ರಸಾದ ಎಲ್ಲ ಕೊಡ್ತಾರೆ, ಒಂದು ಶಿಲ್ಪಿಗೆ ಒಂದು ಹೇಳ್ತಾರೆ ಇಂಥದ್ದೊಂದು ದೇವಸ್ಥಾನ ಆಗ್ಬೇಕು ಅಂತ.
ಹೌದು,
ಅಂದ್ರೆ ಆ ಯಾವ ದೇವರನ್ನು ಈಗ ಈಗ ಎಕ್ಸಾಂಪಲ್ ಆಗಿ ಈಗ ಬೇಲೂರಲ್ಲಿ ಚೆನ್ನಕೇಶವ ದೇವಸ್ಥಾನ ಹೀಗೆ ಹೀಗೆ ಇಡುದಾದ್ರೆ ಅಂದ್ರೆ ಆ ದೇವರು ಬಂದು ಶಿಲ್ಪಿಗೆ ಒಂದು ಕನಸಿನಲ್ಲಿ ಬಂದು ಈ ಥರ ಒಂದು ಹೇಳ್ತಾರೆ, ಅಂದರೆ ನನಗೆ ಇದೇ ಥರ ದೇವ ದೇವಸ್ಥಾನ ನಿರ್ಮಿಸಬೇಕು ನೀನು ಅಂತ ದೇವರು ಬಂದು ಹೇಳು ಹೇಳ್ತಾರೆ ಅಂತ ಕೆಲವು ಪುರಾಣಗಳಲ್ಲಿ ಉಂಟು. ಅಂಥದ್ದೇನಾದರೂ ನಿಮ್ಮ ಬದುಕಿನಲ್ಲಿ, ನೀವೀಗ ವೃತ್ತಿ ಶುರು ಮಾಡಿದ ಮೇಲೆ ನಿಮ್ಮ ಜೀವನದಲ್ಲಿ ಅಂಥದ್ದೇನಾದರೂ ಪಾವಡ ಏನಾದರೂ ಕನಸಲ್ಲಿ ದೇವರು ಬಂದು ನನಗೆ ಇದೇ ಥರ ದೇವಾಲಯ ನಿರ್ಮಾಣ ಆಗಬೇಕು ಅಂತ ಹೇಳಿದ್ದೇನಾದರೂ ಉದಾಹರಣೆ ಉಂಟಾ ಅಂತ?
ಇಲ್ಲ, ದೇವರು ಕನಸಲ್ಲಿ ಬಂದು ಈಗ ಹೇಳಿದ ಉದಾಹರಣೆಗಳಿಲ್ಲ. ಆದರೆ ನಮ್ಮ ಮನಸ್ಸಿನಲ್ಲಿ ಉದ್ಭವ ಆಗ್ತದೆ. ಈಗ ಒಂದು ದೇವಸ್ಥಾನ ಕಟ್ಟಬೇಕಾದ್ರೆ ಈಗ ವಾಸ್ತುಶಿಲ್ಪಿಗಳಂತಿದ್ದಾರೆ. ಈಗ ಸುಬ್ರಹ್ಮಣ್ಯದಲ್ಲಿ ಮಹೇಶ್ ಮಣಿಯಂಗಣ ಮತ್ತು ಪ್ರಸಾದ್ ಮಣಿಯಂಗಣ, ಮತ್ತು ಇಲ್ಲಿ ಕೇರಳದಲ್ಲಿ ಹೋದರೆ ಕಾಸರಗೋಡಿನಲ್ಲಿ ಈಗ ರಮೇಶ್ ಕಾರಂತರಿದ್ದಾರೆ. ಅವರ ತಂದೆ ಶ್ರೀ ಶ್ರೀಧರ್ ಕಾರಂತರಂತ ಇದ್ದರು. ಅವರ ಕ ಅವರ ಕೈ ವಾಸ್ತು ಅನ್ನು ಕೂಡ ನಾನು ಕೆಲಸ ಮಾಡ್ತಾ ಇದ್ದೆ.
ಅವರು ಒಂದು ಉದ್ದ, ಅಗಲ ಮತ್ತು ಎತ್ತರ ಈ ಥರದ್ದು ಕೊಡ್ತಾರೆ. ಬಾಕಿ ಇದ್ದದ್ದು ಅದರಲ್ಲಿ ಎಂಥ ಡಿಸೈನ್ಗಳೆಲ್ಲ ಆಗಬೇಕು, ಯಾವ ರೀತಿ ಆಗಬೇಕು, ಅದನ್ನೆಲ್ಲ ನಾವು ಮಾಡೋದು.
ಹಾಂ ಹಾಂ ಹಾಂ
ಅವರು ಉದ್ದ, ಅತ್- ಅಗಲ ಮತ್ತು ಎತ್ತರ ಈ ಇಂಥದ್ದನ್ನು ಮಾತ್ರ ವಾಸ್ತುಶೈಲಿಗಳ ವಾಸ್ತುಶಿಲ್ಪಿಗಳು ಕೊಟ್ಟಿರ್ತಾರೆ.
ಕೊಡು ಹಾಂ ಹ್ಞೂ
ಅದರ ಡಿಸೈನ್ ಯಾವ ಥರ ಆಗಬೇಕು, ಭಿತ್ತಿಸ್ತಂಭಗಳಾಗಲಿ, ಘನದ್ವಾರಗಳಾಗಲಿ, ಮತ್ತು ಪಂಜರಗಳಾಗಲಿ, ಮತ್ತು ಅದರ ಚಿತ್ರಗಳ ಕಾರ್ನಿಸು, ಇದನ್ನೆಲ್ಲ ನಾವು ಆ, ಆಲೋಚನೆ ಮಾಡಿ ಮಾಡ್ತೇವೆ.
ಹಾಂ ಹಾಂ
ಇಂಥ ದೇವಸ್ಥಾನಕ್ಕೆ ನಾವು ಆ ಅವರ ಆರ್ಥಿಕತೆಯನ್ನು ಹೊಂದಿಕೊಂಡು, ಈಗ ಒಂದು ದೇವಸ್ಥಾನ ಮಾಡ್ತೇವೆ ಅಂತ ಹೇಳಿದರೆ ಅವರ ಆ, ಅಲ್ಲಿಯ ಇದು ಅಂದರೆ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಅಲ್ಲಿಯ ಕಮಿಟಿಯವರ ಹತ್ರ ನಾವು ಮಾತಾಡ್ತೇವೆ, ನಿಮಗೆ ಯಾವ ಥರ ಬೇಕಾಗ್ಬೋದು ಅಂತೇಳಿ.
ಹಾಂ
ಅವರೊಂದು ಅವರೊಂದು ಆಲೋಚನೆ ಇರ್ತದೆ, ನಮಗೆ ಇಷ್ಟು ಬಜೆಟಲ್ಲಿ ಈ ಥರದ್ದು ಮಾಡಿಕೊಡಿ ಅಂತೇಳಿ. ಆ ಬಜೆಟಿಗೆ ಹೊಂದಿಕೊಂಡು ನಾವು ಅದರ ಡಿಸೈನನ್ನು ಮಾಡಬೇಕಾಗ್ತದೆ.
ಹಾಂ ಹಾಂ
ಈಗ ಒಂದು ಹತ್ತು ಲಕ್ಷದ ಬಜೆಟ್ ಅಂತ ಹೇಳಿದರೆ ನಾವು ಅದನ್ನು ತುಂಬ ಅದರ ಶಿಲ್ಪಕಲೆಗಳನ್ನು ಮಾಡಲಿಕ್ಕೆ ಅದರಲ್ಲಿ ಸಾಧ್ಯವಿಲ್ಲ.
ಹಾಂ ಹಾಂ
ನಮಗೆ ಅದರಲ್ಲಿ ಎಷ್ಟು ಹತ್ತು ಲಕ್ಷದೊಳಗೆ ಎಷ್ಟು ಮಾಡಲಿಕ್ಕೆ ಸಾಧ್ಯ ಉಂಟು ಅಷ್ಟನ್ನು ನಾವು ಅದಕ್ಕೆ ಶಿಲ್ಪಕಲೆಯನ್ನು ಅಳವಡಿಸ್ತೇವೆ.
ಹ್ಞೂ ಹ್ಞೂ
ಆಗ ನಾವು ನಮ್ಮಲ್ಲಿ ಮನೆ ಮನಸ್ಸಿನಲ್ಲಿ ಒಂದು ಉದ್ಭವಿಸ್ತದೆ, ಒಂದು ದೇವಸ್ಥಾನ ನಾವು ಕಾಂಟ್ರಾಕ್ಟ್ ತಗೊಂಡು ಆ, ನಾವು ಇದನ್ನು ಈ ರೀತಿ ಮಾಡಬೇಕು ಅಂದರೆ ನಮ್ಮ ಮನಸ್ಸಿನಲ್ಲಿ ಒಂದು ಇರ್ತದೆ, ನಾವು ಮಾಡಿದ ಕೆಲಸಗಳು ಇನ್ನೊಬ್ಬರು ಮೆಚ್ಚುವಾಗಿರಬೇಕು, ಆ ಊರಿನ ಜನಕ್ಕೆ ಇಷ್ಟ ಆಗಬೇಕು, ದೇವರಿಗೆ ಇಷ್ಟ ಆಗಬೇಕು ಅಂತೇಳಿ ನಮ್ಮ ಮನಸ್ಸಿನಲ್ಲಿ ಒಂದು ಮೂಡ್ತದೆ.
ಹ್ಞೂ ಹ್ಞೂ
ಅದಕ್ಕೆ ತಕ್ಕಾಗಿ ನಾವು ಒಂದು ಆಲೋಚನೆ ಮಾಡಿಕೊಂಡು ನಮಗೆ ಯಾವಾಗಲೂ ಆ ದೇವಸ್ಥಾನ ಮುಗಿಯುವ ತನಕ ನಮಗೆ ಅದರ ಬಗ್ಗೆ ನಾವು ಆಲೋಚನೆ ಮಾಡ್ತಾನೇ ಇರ್ತೇವೆ. ರಾತ್ರಿಯಲ್ಲೂ ಕೂಡ ಹಗಲಿನಲ್ಲೂ ಕೂಡ ಎಲ್ಲಿ ಹೋದರೂ ನಮಗೆ ಅದರ ಆಲೋಚನೆಯಲ್ಲೂ ಇರ್ತದೆ. ಇನ್ನೊಂದು ಕಡೆಗೆ ಹೋಗುವಾಗ ಹಾ ಒಂದು ದೇವಸ್ಥಾನವನ್ನು ನೋಡಿದಾಗ ಹಾಂ ಇದು ಯಾವ ಥರ ಮಾಡಿದ್ದಾರೆ, ಇದರಲ್ಲಿರುವ ಯಾವುದಾದ್ರೂ ಒಂದನ್ನು ಅದರಲ್ಲಿ ಅಳವಡಿಸಲಿಕ್ಕೆ ಸಾಧ್ಯ ಉಂಟಾ ಇಲ್ವಾ ಅಂತ ಆಲೋಚನೆ ಮಾಡ್ತೇವೆ. ನಮ್ಮ ಆಲೋಚನೆಗೆ ಬಂದಾಗೆ, ನಮ್ಮ ಬುದ್ಧಿಮತ್ತೆಗೆ ಬಂದಾಗೆ, ಅಂದರೆ ಒಂದೊಂದು ದೇವಸ್ಥಾನ ಮಾಡುವಾಗ ಒಂದೊಂದು ಇದು ನಮಗೆ ದೇವರೇ ಕಲ್ಪಿಸುವಂಥ ಒಂದು ರೀತಿ, ಆ ಇದಕ್ಕೆ ಹೊಂದಿಕೊಂಡು ನಾವು ಅಲ್ಲಿ ಅದನ್ನು ನಿರ್ಮಾಣ ಮಾಡ್ತೇವೆ.
ಹಾಂ ಹಾಂ
ಮತ್ತು ಆ ಆ ಆರ್ಥಿಕತೆಗೆ ಸರಿಯಾಗಿ ಅಲ್ಲಿನ ಕಮಿಟಿಯ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಅಲ್ಲಿನ ಊರಿನ ಜನರು ಅವರು ಬಂದು ಏನಾದರೂ ಒಂದು ಈ ಥರ ನಮಗೆ ಆಗಬೇಕಂತ ಹೇಳಿದರೆ, ಈಗ ಕೆಲವು ಕಡೆ ಮುಂದಿನದು ಹೇಳ್ತದೆ ಸ ಕಲ್ಲಿನ ಸಂಕೋಲೆಗಳು, ಚೈನು, ಆ ಥರದ್ದೊಂದು ಬೇಕಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಆಗ ನಾವು ಆ ಥರದ್ದು ಒಂದು ಮಾಡ್ತೇವೆ.
ಹಾಂ
ನಾವೊಂದು ಕೆಲವು ಎರಡು ದೇವಸ್ಥಾನದಲ್ಲಿ ಮಾಡಿಕೊಟ್ಟಿದ್ದೇವೆ. ಸ ಒಂದು ಇದರಲ್ಲಿ ಕಲ್ಲಿನಲ್ಲಿ ಒಂದು ಸಂಕೋಲೆ ಇಳಿದ ಹಾಗೆ ಚೈನು, ಅದು ಇಂದಿನ ಬೇಲೂರು ಹಳೆಬೀಡು ದೇವಸ್ಥಾನಗಳಲ್ಲಿ ಉಂಟು.
ಹಾಂ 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 ಹ್ಞೂ
ಕೆಲವರು ಅದನ್ನು ನೋಡಿಕೊಂಡು ನಮಗೊಂದು ಆ ಥರದ್ದು ಒಂದು ಮಾಡಿಕೊಡಿ ಅಂತೇಳಿ ಆ ಥರದ್ದನ್ನೆಲ್ಲ ಮಾಡಲಿಕ್ಕೆ ನಾವು ಟ್ರೈ ಮಾಡ್ತೇವೆ, ಅದನ್ನು ಮಾಡಿಕೊಡ್ತೇವೆ.
ಹ್ಞೂ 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 ಹ್ಞೂ
ಅವರ ಆಕಾಂಕ್ಷೆಗೆ ತಕ್ಕಾಗೆ ನಾವು ಮಾಡಬೇಕಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಆದ್ದರಿಂದ ನಾವು ನಮ್ಮ ಮನದಲ್ಲಿ ಒಂದು ಕಲ್ಪನೆ ಇರ್ತದೆ, ಆ ಕಲ್ಪನೆಗೆ ಒಂದು ನಾವು ಇದು ಕೊಡ್ತೇವೆ ಅಷ್ಟೇ, ಶಿಲ್ಪಕಲೆಯ ರೂಪದಲ್ಲಿ ಒಂದು.
ಹ್ಞೂ ಹ್ಞೂ.
ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.